ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to my channel. ಬರ್ರಿ ಈಗಿನ ವ್ಲಾಗನ್ನು ಶುರು ಮಾಡೋಣ ಫ್ರೆಂಡ್ಸ. ಇವಾಗ ನೋಡ್ರಿ ಸಾರು ಮಾಡೀನಿ ಮಸ್ತಾಗಿ, ಸುಡು ಸುಡು ಸಾರು, ತೊಗರಿಬೇಳೆ ಸಾಂಬಾರು ನಮ್ಮ ಮನೆಯೊಳಗೆ. ಇದಕ್ಕೆ ಕಾಂಬಿನೇಷನ್ ಆಗಿ ಏನು ಮಾಡ್ತಾ ಇದ್ದೀನಿ ನಿಮ್ಗೆ ತೋರಿಸ್ತೀನಿ. ಮಕ್ಕಳ ಗಲಾಟೆ ಅಂತೂ ಈಗ ತಡೆಯೋಕ್ಕೆ ಆಗಂಗಿಲ್ಲ ನೋಡ್ರಿ. ಸೂಟಿ ಐತಿ, ಮನ್ಯಾಗ ಇರ್ತಾರ ಅವ್ರದ್ದು. ಸ್ವಲ್ಪ ನಿಮ್ಗೆ ಡಿಸ್ಟರ್ಬೆನ್ಸ್ ಇದ್ರೆ ಇಗ್ನೋರ್ ಮಾಡಿರಿ ಸೌಂಡು. ಇದು ರಾಗಿ ಹಿಟ್ಟು ರೀ ಫ್ರೆಂಡ್ಸ. ಲಾಸ್ಟ್ ಟೈಮ್ ಬಿಸ್ಕೊಂಬಂದೇ ಭಾಳ ದಿನ ಆಗೈತಿ. ಒಂದು ಸರಿ ಮಾಡಿದ್ದೆ ರಾಗಿ ಮುದ್ದಿನ, ಅದಾದ್ಮೇಲೆ ಮತ್ತೆ ಮಾಡಿರಲಿಲ್ಲ. ಸೊ ಇವತ್ತು ಮಾಡಿದ್ರಾಯ್ತು, ಪದೇ ಪದೇ ಅದೇ ಚಪಾತಿ ಚಪಾತಿ ರೊಟ್ಟಿ ಅದಂಗೆ ಆಗ್ಬಿಟ್ಟೈತ್ರಿ. ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತೇಳಿ ಅಡುಗೆದೊಳಗಾದರೂ ಸ್ವಲ್ಪ ಚೇಂಜಸ್ ಮಾಡ್ಕೊಳಮಲ್ರಿ ಅದಕ್ಕಂತೇಳಿ ಈಗ ಇದು ಭಾಳ ದಿನ ಆಗೈತ್ರಿ. ಒಂಚೂರು ಇದನ್ನು ಚಾಣಿ ಹಿಡ್ಕೊಳಮಂತ ಸೂಜಿ ಚಾಣಿನೇ ತೊಗೊಂಡಿನ್ರಿ, ಸಣ್ಣಗ ಚಾಣಿ ಹಿಡಿದ್ರೆ ಆಯ್ತು ಅಂತೇಳಿ. ಒಬ್ರಿಗೊಬ್ರದ್ದು ಮಕ್ಕಳ ಗಲಾಟೆ ಅಂತೂ ವಜ್ಜೆ ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್ ನನಗಂತ್ರ ಈ ಸದ್ಯಕ್ಕೆ ಮನ್ಯಾಗ. ಸೂಟಿ ಅದಾವು ಗಪ್ಪನ ಆಡ್ತಾವು ಅಂತ ನಾ ಅಂದ್ರ ಏನಾರ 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 ಗಲಾಟೆ ತಕ್ಕೊಂಡು ಒಬ್ರು ಪಿರಾದಿ ಒಬ್ರು ಒಬ್ರು ಪಿರಾದಿ ಒಬ್ರು ಸಿಕ್ಕಾಪಟ್ಟೆ ಹಾರ್ತದ್ರಿ ಇದು. ಮೂಗ್ ಯಾಕೆ ಮುಸ್ ಮುಸ್ ಮಾಡತ್ತೀಯೋ? ಕ್ಯಾಮ್ರಾ ಬಲ್ ಚಂದ ಬರಲ್ಲ ಅದು,
ಹ್ಮ್
ಕಂಡಪಟ್ಟಿ ಧೂಳು ಹಾರತೈತ್ರಿ ಫ್ರೆಂಡ್ಸ್ ಇದು. ಇದೆಲ್ಲ ಚಾಣಿ ಹಿಡಿದು ಸಿಗ್ತೀನಿ. ದಮ್ಮಂದು ಚಾಣಿಯಿಂದ ಸೋಸಿದ್ರ ಇಷ್ಟು ಬರ್ತಿರ್ಲಿಲ್ಲ ರೀ. ನಾನು ಸೂಜಿ ಚಾಣಿ ಅಂದ್ರೆ ಸೂಜಿ ಜಡ್ಡಿಯಿಂದ ನಾನು ಇಟ್ಟು ಚಾಣಿಸಿ ನೋಡ್ರಿ, ಒಂದು ಅರ್ಧ ಗ್ಲಾಸ್ನಷ್ಟು ಬಂದೈತ್ರಿ. ನಾಳೆಗೆ ಏನೈತಿ ಅಲ್ಲಿ ಸ್ವಲ್ಪ ದನಗಳಿಗೆ ಹಾಕಿ ಬಂದ್ರಾಯ್ತು. ನಾನೆಲ್ಲ ಗೊಳ್ಳು ಚಿಪ್ಟಿ ಏನಿರ್ತೈತಿ ನೋಡ್ರಿ ಅದನ್ನೆಲ್ಲನೂ ಅಲ್ಲೇ ದನಗಳಿಗೆ ಹಾಕ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ಕಸದಾಗ ಹಾಕಿದ್ರೆ ವೇಸ್ಟಾಗಿ ಹೋಗ್ತೈತಿ. ಸೊ ಪ್ರಾಣಿಗಳಿಗೆ ಹಾಕಿದ್ರೆ ಅವಕ್ಕೂ ಒಂದೇನೋ ಚಲೋ ಅನ್ಸುತ್ತೆ. ಸೊ ಇದನ್ನು ಮ್ಯಾಗ ಮುಸ್ತೀನಿ ರೀ. ಹಾಗೆಯೇ ನೀರು ಎಷ್ಟು ಬೇಕಷ್ಟು ಇಟ್ಟೀನಿ ರೀ. ಸಾರಾಗೈತಿ, ಅನ್ನ ಅದು ಮಾಡಕ್ಕೆ ಹೋಗಲ್ರಿ, ಕರೆಕ್ಟಾಗಿ ಇಟ್ಟೀನಿ. ಯಜಮಾನ್ರು ಬಂದ ಮ್ಯಾಗ ನೀರು ಕಾಸಿ ಮುದ್ದೆ ತಿರುವುದು ನೋಡ್ರಿ ಫ್ರೆಂಡ್ಸ್.
ಏ ಮಡಚು.
ಯಾರ್ಯಾರಿಗೆ ಏನೇನು ಸಿಕ್ಕೈತಿ, ಏನು ಆಡಕತ್ತೀರಿ?
ನನಗೆ ನಾಲ್ಕು ಎಮ್ಮು.
ಚೀಟಿ ಆಟ ಏನು?
ಹಾ.
ಯಾರ್ಯಾರು ಎಟ್ಟೆಟ್ಟು ತೊಗೊಂಡಿರಿ?
ಫಸ್ಟ್ನೇ ಪೇಜ್ ಮುಗೀತು, ಎರಡನೇ ಪೇಜ್ ನಡ್ದದ.
ಯಾರ್ಯಾರು ಏನೇನು ತೊಗೊಂಡಿರಿ?
ನಾನು ಎರಡು ಸಾವಿರ ಎರಡು ಸಾವಿರ ತಗೊಂಡಿನ ಸಿಂಧು ಐದು ಸಾವಿರ ತಗೊಂಡ, ಐದೇ ಒಂದು ಒಂಬೈನೂರು ತಗೊಂಡ ಪಿಲ್ಲ ಎಲ್ಲ ತತ್ತೀನಿ.
ಯವ್ವಾ, ಅವನಿಗೆ ಅಂಡ ಕೊಟ್ಟಿರಿ?
ಹ್ಮ್ ಅವನಿಗೆ ಗೆದ್ದಲಾಗೇನವ.
ಅವನಿಗೇನು ತಿಳಿಯಲ್ಲ ಪಾಪ.
ಹೇಳಿ ಅಂದ್ರೂ ತಿನ್ನಲಾಗೈತಿ. ಕೂಡಿರ್ತಾವಲ್ಲ ಅಪ್ಪು, ಯಾವ ನೀನು ನಾ ಕೂಡಿರ್ತಾವಲ್ಲ, ಕೈ ಬಡಿ ಅಂದೇವಿ.
ಹಾಂ.
ಕೂಡಿರ್ತಾವ, ಮುಖ ಮುಖ ನೋಡ್ಕೋತ ಕುಂದ್ರಿ.
पिल्लू, ನೀನು ಬೇಗ सगळं एकासारखं दिसते बघा. ते चार भेटले ना, तू हात बडवायचा, कळला का नाही?
ಹ್ಮ್ ಈಗ ನಂದೈತಿ. ಆ ಆ ನಂದೈತಿ.
ಚೀಟಿ ಆಟ ಆಡತ್ತಾರಿ. ನಮ್ಮ ಪಿಲ್ಲೆ ಕ್ಯೂಟ್ ಅನ್ನಿಸ್ತಾನ.
ಆ ನಂದೈತಿ.
ಹಾಂ ಹಾಂ ಹಾಂ
ಏನೋ ಮೂರು ಸಿಕ್ಕ್ಯಾವ.
ಏ, ನಿನ್ನ ನಾಲ್ಕು ಇಟ್ಕೋ ಅಪ್ಪ, ಉಳ್ದದವ್ರು ಕೊಡು. ನಾಲ್ಕ ತೊಗೊಳೋದು ಪಿಲ್ಲು, ಹಂಗೆ ಒಮ್ಮೆ ಬಳ್ಕೊಬಾರ್ದು.
ಏಯ್,
ನಾವು ಹಿಂಗೆ ಆಡ್ತಿದ್ವಿ ರೀ ಸಾಲ ಸುಟ್ಟಿ ಕೊಟ್ಟಾಗ.
ಅಂಟಿ ಎರಡು
ನಾವು ನಾಲ್ಕು ಐದು ಜನ ಕೊಡ್ತಿದ್ವಿ.
ಎರಡು ಮೂರು ಕೊಡು, ತಗೋ.
ನಾಲ್ಕು. ಆಡ್ರಿ ಆಡ್ರಿ. ಹೊರಗಂತ್ರ ಹವಾ ಅಂತ ಫುಲ್ ಕೋಲ್ಡ್ ಅಂದ್ರೆ ಕೋಲ್ಡ್ ಹವಾ ಐತಿ ನೋಡ್ರಿ ಫ್ರೆಂಡ್ಸ. ತಣ್ಣಗಂದ್ರೆ ಎ ಸಿ ಎ ಸಿ ಗಾಳಿ ಬಂದಂಗೆ ಬರಕತ್ತದ್ರಿ. ವಾವ್, ನೋಡ್ರಿ ಎಷ್ಟು ಚಂದ ಬರತೈತಿ ಗಾಳಿ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗೈತಿ ನೋಡ್ರಿ. ಇದು ಪುದೀನ ನೋಡ್ರಿ ಫ್ರೆಂಡ್ಸ. ಆಂಟಿ ನನಗೊಂದು ಕೊಟ್ಟಿದ್ರು, ಯಾಕೋ ಒಣಗೆ ಬಿಡ್ತ್ರಿ ಅದು. ಇಲ್ಲೊಂದು ತಂದು ಚುಚ್ಚಾರ, ಚೆನ್ನಾಗಿ ಬರತೈತಿ ನೋಡ್ರಿ. ಅದ್ರಾಗ ಒಂದು ಒಣಗೈತಿ ನೋಡ್ರಿ, ಇದ್ರಾಗನು ಇದು ಒಂದು ಒಣಗೈತಿ, ಇದ್ರೊಳಗೆ ಚೆನ್ನಾಗಿ ಬರಾಕತ್ತೈತಿ ನೋಡ್ರಿ. ನಿಮ್ಮ ಕಡೆ ಮಳೆ ಅದು ಹೆಂಗೈತಿ ಕಮೆಂಟ್ ಮಾಡಿರಿ. ಇದಾಗಲೇ ಮಳೆ ಬಿತ್ರಿ ಫ್ರೆಂಡ್ಸ್, ಚೆನ್ನಾಗಿನೇ ಬಿತ್ತಂತ ಹೇಳ್ಬೋದು ಮಳೆ. ನೋಡ್ರಿ, ಅಲ್ಲೆಲ್ಲ ಏನೋ ನೀರು ನಿಂತಾವ, ಸ್ವಲ್ಪ ತೆಗ್ಗಿರ್ಬೋದು ಅಲ್ಲಿ ಬಹುತೇಕ, ಹಂಗಾಗಿ ಅಲ್ಲಿ ನೀರು ನಿಂತಾವು. ಇಲ್ಲಿ ಬಂದ್ರಂತ್ರ ಫುಲ್ಲ ಹೆಸಿ ಹವಾದಂಗೆ ನಿಂತಂಗೆ ಆಗೈತೆ ನೋಡ್ರಿ. ನಮ್ಮ ಯಜಮಾನ್ರು ಬಂದ್ರು ನೋಡ್ರಿ ಫ್ರೆಂಡ್ಸ್. ನಾನು ಸ್ವಲ್ಪ ಪಾರ್ಕಿಂಗ್ದಾಗ ಹೋಗಿ ಬರ್ಬೇಕು, ಅಲ್ಲೊಂದು ಸ್ವಲ್ಪ ಇಡ ತೊಗೊಂಬರ್ಬೇಕಂತ ಅಂದ್ಕೊಂಡಿದ್ದೆ, ಬಂದ್ರು ನೋಡ್ರಿ.
ನೋಡ್ರಿ ಮ್ಯಾಮ್.
ಹ್ಞೂಂಡೇವು.
ನೋಡ್ರಿ, ಓಕೆ. ಹಿಂಗೆ ಕೊಂಡೆ ಹೊರಗೆ ಕೂತಿದೆ.
ನಾ ತಳ ಬರ್ಬೇಕಂದಿದ್ದೆ ಪಾರ್ಕಿಂಗ್ದಾಗ.
ಅಕ್ಕ.
ಸುಮ್ಮ ಅಡ್ಯಾಡಕ್ಕೆ ಯಾಕ ಅಂತ ನೋಡ್ರಿ, ಏನು ರೊಕ್ಕ ಬೀಳ್ತಾವ ನೋಡ್ರಿ ಫ್ರೆಂಡ್ಸ್ ಪಾರ್ಕಿಂದ ಹೋಗಿ ಕುಂಡ್ರಾಕ. ಈ ಥರ ಅದ ನೋಡ್ರಿ ಯಜಮಾನ್ರು. ಏನು ಮಾಡ್ತೀರಿ, ಎಲ್ಲಿ ಹೋಗಿ ಹೊರಗೆ ವಿಡಿಯೋ ಮಾಡ್ಕೊಂಬರ್ಬೇಕು ಹೇಳ್ರಿ ಫ್ರೆಂಡ್ಸ. ಇದ್ದಿದ್ರಾಗ ಮನ್ಯಾಗ ಏನಿರ್ತ ಅದನ್ನ ಸ್ವಲ್ಪ ತಿದ್ದಿ ತೀಡಿ ಮೇಕಪ್ ಮಾಡಿ ದಿನ ಬ್ಲಾಗ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ನನ್ನ ಕಷ್ಟ ಏನಂತಂತೇಳಿ ನೀವೇ ಅರ್ಥ ಮಾಡ್ಕೋರಿ. ಊಟ ಮಾಡಿರ್ಲಿಲ್ಲ ರೀ. ಇವಾಗ ನೋಡ್ರಿ ಫ್ರೆಂಡ್ಸ್, ಸಾರು ಮಾಡಿಟ್ಟಿದ್ದೆ ರಾಗಿ ಮುದ್ದೆ. ಇವಾಗ ಬಿಸಿದೇ ಮಾಡಿದ್ರೆ ಚಲೋ ರೀ. ಇವಾಗ ಮೈದ್ನವರು ಬಂದಿದ್ದಾರೆ ನೋಡ್ರಿ ಫ್ರೆಂಡ್ಸ್. ಮಲ್ಲು, ಶುಭಮ್ಮ ಯಾವಾಗಲೂ ನಮ್ಮ ವಿಡಿಯೋದಾಗ ಬಂದೇ ಬರ್ತಿರ್ತಾರೆ, ಎಲ್ಲ ಫ್ಯಾಮಿಲಿ ಮೆಂಬರ್ಸು ಬರ್ತಿರ್ತಾರೆ. ಸೊ ವೈನಿಯರು ಮನ್ಯಾಗ ಈ ಥರ ಎಲ್ಲ ಮಾಡಬೇಕು ಮಾಡ್ಬಾರ್ದು ಅಂತ ಯಾವುದೇ ಈ ಥರ ಮನಸ್ಸಿನೊಳಗೆ ಭೇದ ಭಾವ ಇಟ್ಕೊಂಡಿರಂಗಿಲ್ಲ. ನಾವು ಕೂಡ ಅವ್ರ ಜೊತೆಗೆ ಹಾಗೆ ಇದ್ದೀವಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸು ಕೂಡ ಹಾಗೆ ಇದ್ದಾರೆ. ನನಗೆ ಸ್ವಲ್ಪ ಬೆನ್ನಾಗ ಉಸಿಲು ಭಾಳ ಹಿಡಿತೈತೆ ರೀ ಫ್ರೆಂಡ್ಸ. ಸ್ವಲ್ಪ ಗ್ಯಾಸ್ ಕಟ್ಟೆ ಹೈಟ್ ಐತಿ, ಬಾಂಡೆ ಗಿಂಡೆ ಎಲ್ಲ ಜಾಸ್ತಿ ಬಿದ್ದಿರ್ತಾವೆ, ಜಾಸ್ತಿ ಅಡುಗೆ ಎಲ್ಲ ಮಾಡ್ತಿರ್ಬೇಕಾರೆ ಸ್ವಲ್ಪ ನಿಂತು ರೈಟ್ ಹ್ಯಾಂಡಿಗೆ ಜಾಸ್ತಿ ಪ್ರೆಷರ್ ಬೀಳೋಣ ಸಿಲ್ಕ್ ಹಿಡಿತೈತಿ. ಸ್ವಲ್ಪ ನಾನು ಅದನ್ನೆಲ್ಲ ತಿರುಗಿಸಾದ್ಮ್ಯಾಗ ಯಜಮಾನ್ರು ಮತ್ತು ಮಲ್ಲು ತಿರುಗಿಸ್ತಾ ಇದ್ದಾರೆ ನೋಡಿರಿ ಫ್ರೆಂಡ್ಸ. ರಾಗಿ ಮುದ್ದೆ ಇವತ್ತು ಸ್ಪೆಷಲ್ ರುಚಿ ಅಂತ ಹೇಳ್ಬೋದು. ಮೈದಂದೇರ್ದು ಯಜಮಾನ್ರದ್ದು ಕೈ ಕುಂತೈತೆ ಅಂತ ನಾನು ಹೇಳಿ ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕ್ಬೇಕಾಗ್ತೈತೆ ನೋಡಿರಿ. ವೈನಿದರ ಕೈಯಾಗ ನಾವ್ಯಾಕೆ ಮಾಡಬೇಕು ಹಂಗೆ ಹಿಂಗೆ ಅಂತ ಏನು ನಮ್ಮ ಮೈದಂದೇರು ವಿಚಾರ ಮಾಡಂಗಿಲ್ಲ ರೀ. ನಮ್ಗೆ ಅಣ್ಣ ತಮ್ಮರ್ಕಿನ್ನ ಹೆಚ್ಚು ಅಂತ ಹೇಳ್ಬೋದು ನೋಡಿರಿ. ದೇವರು ನಮ್ಗೆ ಅಣ್ಣ ತಮ್ಮರನ್ನ ಕೊಟ್ಟಿಲ್ಲ, ಅವರಿಗೆ ಅಕ್ಕ ತಂಗಿಯರನ್ನ ಕೊಟ್ಟಿಲ್ಲ. ಸೊ ಜೊತೆಗೆ ಹುಟ್ಟಿದ್ರಷ್ಟೇ ಅಣ್ಣ ತಮ್ಮರು ಅಕ್ಕ ತಂಗಿಯರು ಅಂತ ಏನಿಲ್ಲ ನೋಡಿರಿ ಫ್ರೆಂಡ್ಸ. ಯೂಟ್ಯೂಬ್ದಾಗೂ ನಂಗೆ ಸಿಕ್ಕಾಪಟ್ಟೆ ಸ್ನೇಹಿತರು, ಫ್ರೆಂಡ್ಸು, ಅಣ್ಣ ತಮ್ಮರು, ಅಕ್ಕ ತಂಗಿಯರು, ತಾಯಂದರು ಎಲ್ಲರೂ ಸಿಕ್ಕಿದ್ದೀರಿ. ಇವಾಗ ಬಿಸಿ ಬಿಸಿ ರಾಗಿ ಮುದ್ದೆ ಸಾರು ನೋಡಿರಿ ಫ್ರೆಂಡ್ಸ. ಏನೇ ಇರಲಕ್ಕ ಒಟ್ಟು ಹಿಂಗೆ ಕಪ್ಟಿ ಇಲ್ಲಾರ್ದ ಮಾತಾಡ್ತಾರೆ, ಏಚು ಪೇಚು ಇಲ್ಲ ಮನಸ್ಸಿನೊಳಗೆ. ಮಲ್ಲು, ಶುಭಮ್ಮ, ನಮ್ಮ ಮೈದ್ನ ಓಂಕಾರ ಅವರು ಎಲ್ಲರೂ ಅಷ್ಟೇ ನೋಡಿರಿ ಫ್ರೆಂಡ್ಸ. ಇವಾಗ ಬಿಸಿ ಬಿಸಿ ಮುದ್ದೆ ಮಾಡಿ ಕೊಡ್ತಾ ಇದ್ದೀನಿ ನೋಡಿರಿ. ಮುದ್ದೆ ಬೌಲ ಮೊದಲೆಲ್ಲ ಗೊತ್ತಿರ್ತಿರ್ಲಿಲ್ಲ ಮಾಡೋಕೆ, ಇವಾಗೆಲ್ಲ ರೂಢ ಬಿದ್ದಂಗೆ ಆಕತೈತೆ ನೋಡಿರಿ. ಚೆನ್ನಾಗಾಗೈತೆ ರೀ ವೈನಿ, ಮಸ್ತ್ ಆಗೈತೆ ಅಂತೇಳಿ ಮಲ್ಲನು ಕೂಡ ಪ್ರಶಂಸೆ ಕೊಡ್ತಾ ಇದ್ದ. ಏನೇ ಮಾಡಿದ್ರು ಸ್ಪೆಷಲ್ ಮಾಡಿದಾಗ ಕರೆದಿರ್ತೀನಿ, ಚೆನ್ನಾಗಿ ಇತ್ತಂದ್ರೆ ಚೆನ್ನಾಗಿ ಐತೆ ಅಂತ ಹೇಳ್ತಿರ್ತಾರೆ. ನಮಗೂ ಒಂದು ಖುಷಿ ನೋಡಿರಿ ಫ್ರೆಂಡ್ಸ. ಸೊ ಅವ್ರಿಗೂ ಒಂದು ಒಳ್ಳೆ ಫ್ಯೂಚರ್ ಸಿಗಲಿ, ಅವರಿಗೂ ಒಂದೊಳ್ಳೆ ಇಬ್ಬರಿಗೂ ಮೂರು ಜನಕ್ಕೂ ಇವಾಗ ಮೂರು ಜನ ಮೈದುಂದರ್ದು ಮದುವೆ ಐತಿ, ಮೂರು ಜನಕ್ಕೂ ಒಂದು ಒಳ್ಳೆ ಸಂಗಾತಿ ಸಿಗಲಿ, ಅವರು ಒಂದು ಫ್ಯೂಚರನ್ನು ಕೂಡ ಒಳ್ಳೆ ರೀತಿಯಾಗಿ ಇರಲಿ ಅಂತೇಳಿ ನಾವು ಕೇಳ್ಕೊತೀವಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇರಲಿ ಅಂತ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ಮತ್ತು ವೀಡಿಯೋದಾಗ ಈ ಥರ ಎಲ್ಲ ಆಗ್ತಾ ಇರ್ತೀನಿ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆದಷ್ಟು ನಾನು ಎಲ್ಲರ ಜೊತೆಗೆ ಮಿನ್ರಲ್ ಆಗಿನೂ ಕೂಡ ಇರ್ತೀನಿ. ಎಲ್ಲರೂ ಅದೇ ಥರನೇ ಕ್ಲೋಸ್ ಆಗಿನೂ ಕೂಡ ನಮ್ಮ ಜೊತೆಗೆ ಇರ್ತಾರೆ. ಅತ್ತಿಗೆ ಮೈದ್ನ ಅನ್ನೋದು ಜಾಸ್ತಿ ಭೇದ ಭಾವನೆನೇ ಇರೋಂಗಿಲ್ಲ. ಅಕ್ಕ ತಂಗಿ ಹೆಚ್ಚಿಗೆನೇ ಎಲ್ಲರೂ ಇರ್ತೀವಿ. ಸೊ ಎಲ್ಲರಿಗೆ ಒಳ್ಳೇದಾಗಲಿ. ಇವಾಗ ಎಲ್ಲರೂ ಬಿಸಿ ಬಿಸಿ ಮುದ್ದೆ ತಿಂತೀವಿ. ಫ್ಯಾಮಿಲಿ ಜೊತೆಗೆ ಒಂಚೂರು ಟೈಮ್ ಕೊಟ್ಟರೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಬೆಳೀತಿರ್ತೈತೆ ರೀ ಫ್ರೆಂಡ್ಸ್. ನಮ್ಮ ಮನೇಲೂ ಒಂಥರ ಟೈಮ್ ಇರೋದು ಭಾಳ ಕಡಿಮೆನೇ ಅಂತ ಹೇಳ್ಬೋದು. ಬಟ್ ಈ ಥರ ಮೈದುನ ದೇವ್ರು ಅವರೆಲ್ಲರೂ ಬಂದಾಗ ನಮಗೂ ಏನೋ ಒಂಥರ ಚೇಂಜಸ್ ಅಂತ ಅನಿಸ್ತೈತಿ, ಏನೋ ಒಂಥರ ಖುಷಿ ಅಂತ ಅನಿಸ್ತಿರ್ತೈತೆ ನೋಡಿರಿ. ಮತ್ತು ಹೆಣ್ಮಕ್ಳ ಕೈಯಾಗ ಕೆಲವ್ರು ವೀಡಿಯೋ ನೋಡೋರು ತಪ್ಪಾಗಿ ತಿಳ್ಕೊತಿರ್ತಾರೆ, ಮನ್ಯಾಗ ಈ ಥರದ್ದೆಲ್ಲ ಕೆಲಸಗಳು ಮಾಡಿದ್ರೆ ಹಂಗೆ ಹಿಂಗೆ ಅಂತೇಳಿ. ಯಾವುದೋ ಒಂದು ವಿಷಯದೊಳಗೆ ಗಂಡು ಮಕ್ಕಳು ಕೆಲಸ ಮಾಡ್ತಾರೆ ಅಂತೇಳಿ ಅದನ್ನು ಬೇರೆ ರೀತಿಯಾಗಿ ತೊಗೊಳಕ್ಕೆ ಹೋಗ್ಬಾರ್ದ್ರಿ. ಎಲ್ಲರೂ ಕೂಡ ಅಷ್ಟೇ. ಇದೊಂಥರ ಒಂದು ಒಳ್ಳೆಯ ಹ್ಯಾಬಿಟ್ಟು, ಒಳ್ಳೆಯ ಸಂಸ್ಕಾರ ಅಂತಲೇ ಹೇಳ್ಬೋದು. ಇನ್ನೊಂದು ಏನಪ್ಪ ಅಂತಂದ್ರೆ, ಏನೋ ಒಂದು ವಿಷಯ ಬಂತು, ಒಂದು ಟಾಪಿಕ್ ಬಂತು, ಒಂದು ಕಾಮಿಡಿ ಇರಲಿ, ಏನೇ ಒಂದು ಡಿಸ್ಕಸ್ ನಡೀತಂದ್ರೆ ನಾವು ಮೈದಂದೇರು, ನಾವು ಅತ್ತಿಗೆ ಎಲ್ಲರೂ ಒಂದಾಗಿ ಬಿಡ್ತೀವಿ. ನಮ್ಮ ಯಜಮಾನ್ರಿಗೆ ಇಷ್ಟು ಕಾಲು ಎಳಿತೀವಿ, ಎಲ್ಲರೂ ಸೇರಿಕೊಂಡು ಅಷ್ಟು ಕಾಲು ಎಳಿತಿರ್ತೀವಿ ರೀ. ಅವರು ಸಿಟ್ಟಿಗೆ ಬರೋಲ್ಲ ಒಂದೊಂದು ಟೈಮ್ದಾಗ ಎಲ್ಲರೂ ಸೇರಿ ಮಾತಾಡ್ತಾ ಕುಂತಾಗ ಮಾಡಿದಾಗ. ಸೊ ಏನೋ ಒಂಥರ ಟೈಮ್ ಪಾಸ್ ಆಗುತ್ತೆ ನೋಡಿರಿ. ಮತ್ತೆ ಮುಂಜಾನೆ ವಿಡಿಯೋನ ಮತ್ತೆ ಶುರು ಮಾಡ್ಕೊಂಡಿದ್ದೆ ನೋಡಿರಿ. ಬೆಳಗ್ಗೆ ಎದ್ದು ಎಲ್ಲ ಮುಖದೆಲ್ಲ ತೊಳ್ಕೊಂಡು ಗ್ಯಾಸ್ ಕಟ್ಟೆದೆಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಯಜಮಾನ್ರು ನಾಷ್ಟ ಮಾಡಂದಿದ್ದಾರೆ, ಹಾಲು ತೊಗೊಂಬರಕ್ಕೆ ಹೋಗ್ಯಾರ ನೋಡಿರಿ ಫ್ರೆಂಡ್ಸ. ಹಾಗಾಗಿ ಅವ್ರು ಬರೋಷ್ಟೊತ್ತಿಗೆ ನಾಷ್ಟ ಮಾಡ್ತೀನಿ ಅಂತ ಅವರು ಕೂಡ ಇನ್ನೂ ಜಳಕದೆಲ್ಲ ಮಾಡ್ಬೇಕು ನೋಡಿರಿ. ಸ್ವಲ್ಪ ಲೇಟಾಗಿನೇ ಮಾಡಿದ್ರೆ ಆಯ್ತು ಅಂತೇಳಿ. ಈಗ ಬ್ಯಾಸ್ಗೆಲ್ಲ ಸ್ವಲ್ಪ ಲೇಟಾಗಿ ಮಾಡಿದ್ರೆ ನೀರು ಬೆಚ್ಚಗಿರ್ತಾವೆ, ಸ್ವಲ್ಪ ಆರಾಮಂತ ಅನಿಸ್ತೈತಿ. ಎಲ್ಲ ಕೆಲಸ ಮಾಡಿನೇ ಮೈ ತಕೊಂಡ್ರೆ ಒಂಥರ ಕಂಫರ್ಟಬಲ್ ಆಗುತ್ತೆ. ಇಲ್ಲಿಕಂದ್ರೆ ಒಂಥರ ಅಡುಗೆ ಮನೆ ಬೆವ್ರು ಬೆವ್ರು ಥರ ಬಂದು ನಿಂಪಣೆ ಆಗಂಗಿಲ್ಲ ರೀ. ಒಮ್ಮೊಮ್ಮೆ ಎರಡೆರಡು ಸರಿ ಜಳಕ ಮಾಡೋದಾಗ್ಬಿಡ್ತೈತಿ. ಸೊ ಇವಾಗ ನಾಷ್ಟಕ್ಕೆ ಏನು ಮಾಡ್ತೀನಿ ನೋಡೋಣ ಬರ್ರಿ. ನಾಷ್ಟಕ್ಕೆ ಕೇಸರಿ ರವದ ಉಪ್ಪಿಟ್ಟನ್ನೇ ಮಾಡ್ಬೇಕು ಅಂದ್ಕೊಂಡಿನಿ. ಎಲ್ಲರಿಗೆ ಅದೇ ಫೇವ್ರೇಟ್ ರೀ. ನೈಟ್ದು ಒಂಚೂರು ಸಾಂಬಾರು ಉಳ್ಕೊಂಡೈತಿ, ಅದನ್ನು ಕೂಡ ಈಗ ಕಾಸ್ಬೇಕು. ಶೇಂಗಾ ಒಂದು ವಾಟಿ ಸುಲ್ದಿಟ್ಟಿದ್ದೀನಿ ರೀ. ಚೂಡ ಮಾಡ್ಬೇಕಂತ ಸುಲ್ದಿಟ್ಟಿದ್ದೆ. ಆ್ಯಕ್ಚುಲಿ ಪುಟಾಣಿ ಖಾಲಿ ಆಗಿದ್ವು, ಪುಟಾಣಿ ಇಲ್ಲಾರ ಇಲ್ಲಾರ ಸಂಬಂಧ ಹಂಗೆ ಇಟ್ಟು ನೋಡಿರಿ. ಮತ್ತು ನಾಷ್ಟಕ್ಕದು ಯೂಸ, ಅವಲಕ್ಕಿಗೆ ಉಪ್ಪಿಟ್ಟಿಗೆ ಯೂಸ್ ಆಗುತ್ತೆ ರೀ. ಈಗ ಕೇಸರಿ ರವೆ ಅದಾವೆ, ಅದೇ ರವದ್ಲಿಂದ ಈಗ ಉಪ್ಪಿಟ್ಟು ಮಾಡ್ತೀನಿ ನೋಡಿರಿ. ನನಗೂ ಭಾಳ ಇಷ್ಟ ರೀ. ಇದ್ರ ಜೊತೆಗೆ ಮೊಸರು, ಚೂಡ, ಚಟ್ನಿ ಇತ್ತಂದ್ರೆ ಇನ್ನೂ ಖುಷಿ, ಇನ್ನೂ ರುಚಿ ಹೆಚ್ಚಾಗತ್ತೆ ರೀ. ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ ರೀ. ಸ್ನೇಹಾಗ ಮತ್ತು ಸಿಂಧುಗ ಹಾಕಿಟ್ಟಿನಿ, ಮತ್ತು ನನಗೂ ಕೂಡ ಅಲ್ಲಿ ಒಯ್ದಿಟ್ಟಿನಿ ಪ್ಲೇಟ. ಇದು ಬಾಜುಕಿನ ಮನೆ ಅಂಟಿ ಅರ್ದ್ರಿ, ಅವರಿಗೆ ಏನೋ ಯಾವಾಗ ಏನೋ ಹಾಕಿಕೊಟ್ಟಿದ್ರು. ಸೊ ಅವರಿಗೆ ಉಪ್ಪಿಟ್ಟು ಒಯ್ದು ಬಿಸಿ ಬಿಸಿ ಐತ್ರಿ, ಈಗ ಕೊಟ್ಟರೆ ಚಲೋ ಅದಕ್ಕಂತೇಳಿ ಅವ್ರಿಗೆ ಉಪ್ಪಿಟ್ಟು ಕೊಡ್ತೀನಿ. ಯಜಮಾನ್ರದ್ದು ನಾಷ್ಟ ಕೈ ತಗೊಂಡಾರ, ಈಗ ಅವ್ರಿಗೆ ಚಹಾ ಬೇಕಾ. ಅವ್ರಿಗೆ ಚಹಾ ಸೋಸತ್ನ್ಯಾಗ ನನಗೂ ಸೋಸ್ಕೊಂಡ್ಬಿಡ್ತೀನಿ ರೀ. ಒಳ್ಳೆ ಹಿಂದಗಡೆ ಅದನ್ನು ಬಿಸಿ ಮಾಡಿ ಕುಡಿಬೇಕಂದ್ರೆ ಅದ್ರದ್ದು ಟೇಸ್ಟ ಹೋಗ್ಬಿಡ್ತೈತಿ, ಅದಕ್ಕೊಮ್ಮೆ ಸೋಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬೇಸಿಗೆ ಇರೋದ್ರಿಂದ ಇವ ಇವ ನಡೀತದೆ ರೀ ಫ್ರೆಂಡ್ಸ್. ಹ್ಞೂ ಯಜಮಾನ್ರಿಗೆ ಚಹಾ ಕೊಟ್ಟು ಆಂಟಿಗೆ ನಾಷ್ಟ ಕೊಟ್ಟು ಬರ್ತೀನಿ ರೀ. ಜಳಕ ಪೂಜೆ ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ರೀ. ಭಾಂಡೆಗಳು ಸ್ವಲ್ಪ ಹೆಚ್ಚಿಗೆ ಇದ್ದವು, ಇನ್ನೊಂದು ಸ್ವಲ್ಪ ನಾನೇ ಹಾಕ್ಕೊಂಡು ಬಾಂಡೆ ತಿಕ್ಕೀನಿ ತೊಗೊಂಡು, ಯಾಕಂದ್ರೆ ಇಲ್ಲಿದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಹಾಗಾಗಿ ನೋಡೋಣ ಅಂತ ಸದ್ಯ ಆದ್ರೆ ಇವತ್ತೇ ಮಾಡ್ಕೊತೀನಿ. ಈಗ ಎರಡು ಸರಿ ಐತ್ರಿ ಎಲ್ಲ ಭಾಂಡೆಗಳು ತಿಕ್ಕಿ ಇದನ್ನೆಲ್ಲ ಕ್ಲೀನ್ ಮಾಡಿ ಅಷ್ಟು ಇಟ್ಬಿಟ್ರೆ ಒಂದಿಗೆ ಆಗತ್ತೆ ಅಂತೇಳಿ ಎರಡು ಮೂರು ಸರಿ ಹಿಂಗೆ ಮಾಡಿ ಅಷ್ಟು ತಿಕ್ಕಿಟ್ಟಿದ್ದೆ. ಆದರೆ ಏನೋ ಆಗಲೇ ಇಲ್ಲ. ಹಿಂಗೆ ಒಮ್ಮೊಮ್ಮೆ ಏನಾರ ಮೂಡ್ ಅಪ್ಸೆಟ್ಟೋ ಏನೋ ಒಂದು ಈ ಮಾಡೋಕ್ಕಾಗಲಾರ್ದಕ್ಕೆ ಬಿಟ್ಟ ಬಿಟ್ಟಿದ್ದೆ. ಅದಕ್ಕೆ ಇವತ್ತಂತ ನೋಡಿ ನೋಡ್ಬೇಕ್ರಿ, ಮಾಡ್ಬೇಕಂತ ಅಂದ್ಕೊಂಡಿನಿ, ಏನಾಗುತ್ತೆ ನೋಡಮಂತ. ಸೊ ಕಟ್ಟಿ ಗಿಟ್ಟಿ ಎಲ್ಲ ಕ್ಲೀನ್ ಆಗೈತಿ, ಮನೆಗಿನಿ ಎಲ್ಲ ಒರೆಸ್ಕೊಂಡಿನಿ. ತಳ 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 ಅನ್ನಂಗೆ ಆಗೈತೆ ನೋಡ್ರಿ ಮನೆ ಅಂತ್ರನು. ಹಿಂಗತೆ ಇದ್ರೆ ಅಡ್ಗೆ ಮನ್ಯಾಗ ಎಷ್ಟು ಬೇಕಾದ್ರೂ ಕೆಲಸ ಇದ್ರೂ ಮಾಡಕ್ಕೆ ಬೇಸರನೇ ಆಗಲ್ಲ. ನಾವೇ ಮಾಡೋರು, ಬೇಸ್ರನು ನಾವು ಮಾಡ್ಕೋರೋರು, ಕೆಲಸನೂ ನಾವು ಮಾಡ್ಕೊಳೋರು. ನೋಡಿರಿ ತಳ ತಳ ಅನ್ನಕತ್ತೈತಿ ಮನೆ ಅಂತ್ರೂ. ಇಷ್ಟು ನೀಟಾಗಿ ಕ್ಲೀನಾಗಿ ಒರೆಸ್ಕೊಂಡೆ ಅಂದ್ರೆ ಭಾಳ ಖುಷಿ ಅಂತ ಅನ್ನಿಸ್ತೈತೆ ನೋಡ್ರಿ ನನಗಂತ್ರೂ. ಒಮ್ಮೊಮ್ಮೆ ಗಡ್ಬಡ್ದಾಗ ಮಾಡಿಬಿಡ್ತೀನಿ, ಒಮ್ಮೊಮ್ಮೆ ಮನ್ಸು ಕೊಟ್ಟು ಫ್ರೀಯಾಗಿ ಮಾಡಕತ್ತೀನಿ ಅಂದ್ರೆ ಹಿಂಗತೆ ಇರ್ತೈತೆ ಕೆಲಸ. ಯಾಕೆ ಗಡ್ಬಡ ಮಾಡಲ್ಲಾಗಿನಪ್ಪ ಅಂತಂದ್ರೆ ಯಜಮಾನ್ರು ಅಂಗಡ್ಯಾಗ ಅದಾರ್ರಿ. ಹಬ್ಬ ನೋಡ್ರಿ ಈಗ ಬುಧವಾರ ಅಕ್ಷಯ ತೃತೀಯ ಬಂತಲ್ಲ, ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಕೆಲಸ ಇರ್ತೈತಿ. ಹಾಗಾಗಿ ಅಂಗಡ್ಯಾಗ ಅದಾರ ಅವರು. ಮಧ್ಯಾಹ್ನ ಊಟಕ್ಕೆ ಅಲ್ಲೇ ಮಾಲಕರು ತರಿಸ್ತೀನಿ ಅಂದಾರಂತ, ಅದಕ್ಕೆ ಮಧ್ಯಾಹ್ನ ಊಟಕ್ಕಿಲ್ಲ ಅವರು, ನಾಷ್ಟ ಮಾಡೋಗಿದ್ದಾರ. ಸೊ ಅದಕ್ಕಂತೇಳಿ ಆರಾಮ್ಸೆ ನಾವು ಮಕ್ಕಳು ಏನಾದರೂ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ನಿವಾಂತ ನಿವಾಂತ ಮಾಡ್ಕೊಂಡೆ ಕೆಲಸ ಒಂಥರ ಖುಷಿ ಅಂತ ಅನ್ಸಿತ್ತು ನೋಡ್ರಿ. ಇವಾಗ ಮಕ್ಳು ಏನು ಮಾಡತ್ತಾರ ನೋಡೋಣ ಬರ್ರಿ.
ए ಎಷ್ಟು ಸಲ ಹೇಳ್ಬೇಕ ತಿಳಿಸಿ.
तीन झाले होते माझे.
ए मम्मी सांग ना ग, सांगून डोकं दुखायलंय माझं.
ಏನಾತು?
बघ तर आम- त्याला जेवढं झालं तेवढं मार्क द्यायला ना, एक हजार दे एक हजार दे बसलाय.
ಏ ಪಿಲ್ಯ, ನೀ ಗೆದ್ರು ಕೊಡ್ತಾರ ಇಲ್ಲ ಅವ್ರು? ನೀ ಗೆದ್ದಿಲ್ಲ ಹಜಾರ್ ಯಾಕೆ ಕೊಡ್ತಾರ ಅವ್ರು ನಿನಗೆ?
ಆಂಟಿ, ಆಕಿನ ಕೂಡಿರ್ತಾವಲ್ಲ ಪಿಲ್ಲ, ಬಡಿ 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 ಅಂತ ಅಲ್ಲ, ಬಡಿಯಂಗಿಲ್ಲ.
ಹಾಂ,
ಆಕಿ ಬಡ್ದ ನಾ ಬಡ್ದ್ ಬಿಡ್ತೀನಿಲ್ಲ. ದೀದಿ ಹಚ್ಚಿ ಕೊಡ್ಬೇಕಲ್ಲ ಅಂತ ಕುಂದಿರ್ತಾನೆ.
ನೀನು ನಿಂದು ಎಲ್ಲ ಕೂಡಿದ್ವು ಅಂದ್ರೆ ನೀ ಬಡಿಬೇಕು. ಹುಚ್ಚ, ನಿನಗೆ ಇಂಟ್ರೆಸ್ಟ್ ಇಲ್ಲಿಕ್ ನೀ ಬಿಟ್ಟು ಬಿಡು, ನಿಂಗೆ ಗೊತ್ತಾಗ್ಲಿಕ್ಕಂದ್ರೆ ಅನ್ನೇ ತಿನ್ಬೇಡ ಅವ್ರು ಕೂಡ.
त्यांनी करतच नाही तसं.
ಹುಚ್ಚ ಮಾಡ
ಇನ್ನೊಂದ್ಸಲ ಬರೀ.
ಜಳ ಐತ್ರಿ ಇವ್ರು ಕೂಡ. ಎಲ್ಲ ಕೂಡಿದ್ರೆ ಮೊದಲು ಬಿಡ್ಬೇಕಿಲ್ಲ ಇನ್ನು. ಅವ ಎಷ್ಟು ತಿಂದ ಲಡ್ಡು?
ಭಾಳ ತಿಂದ ನನಗ त्यात दूर पेज ना तो चार हजार फुकट मध्ये दिले तुला.
ಯವ್ವ,
ಎರಡು ತಾನೇ ತಗೊಂಡನಂಟಿ ಫಸ್ಟ್ನೇ.
ಕರೆ ಕರೆ ರೊಕ್ಕ ಸಿಗಂಗಿದ್ರೆ ಏನು ಚಂದ ಇದ್ದಿಲ್ಲ.
ಒಂದ್ ಒಂದ್ ಖರೆ ಖರೆ ತಗೊಂಡನಂಟಿ.
ಹಾಡ್ರಿ, ಮಾಡ್ರಿ ಮಾಡ್ರಿ, ನನಗೆ ಟೆನ್ಷನ್ ಕೊಡ್ಬೇಡ್ರಿ, ಸುಮ್ ಸೈಲೆಂಟ್ ಕೂತಾಡ್ರಿ. ಏನು
हं, तू तर.
ನೀವು ಅವ್ರ ಕೂಡ ಆಡ್ಬೇಡ, ಸುಮ್ ಕುಂದ್ರು. ಅವ್ರಿಬ್ರು ಅನ್ನೇ ತಿಂತಾರ, ಅವ್ರು ಹಾಕದಿರಿ ಬೆರಿಕದಾರ ಅವ್ರಿಬ್ರು. ಆಡಂಗಿದ್ರೆ ಗಪ್ಪನ ಆಡು, ಅವ್ರದ್ದೇನು ಪಿರದಿ ಹೇಳ್ಬೇಡ, ಸುಮ್ ಕುಂದ್ರು. ಕೈ ಕುಯ್ ಮಾಡ್ಬೇಡ. ಹಾ ಮಾಡಿದ್ರೆ ಅರ್ಧಂಬರ್ಧ ಕಟ್ಟಕ್ಕೋ ನೋಡಲ್ಲ.
ಕೈನೇ ಕಟ್ಟಾಕದ.
ಹ್ಮ್ ಕೈ ಕಟ್ಟಾಗಲ್ಲ, ಹುಚ್ಚದ ನಾನು ಅದಿಲ್ಲ ಪಿಲ್ಲ. ಸುಮ್ಮ ಏನ್ರಿ ಹೇಳಿದ್ರು ನಂಬಕ ಶಾಣೆ ಅದನ. ಈಗ ಉಗುರು ತೆಗಿತೀನಿ ರೀ, ಮೂರು ಮಂದಿದ್ ನೋಡಮ್ಮ ಯಾರ್ಯಾರು ಎಷ್ಟೆಷ್ಟು ಅದಾವ ಅಂತೇಳಿ ಉಗುರು ತೆಗೆದು ಉಳ್ದಿದ್ದು ಕೆಲಸ ನೋಡ್ತೀನಿ. ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ರೀ ಸದ್ಯಕ್ಕೆ. ಸ್ವಲ್ಪ ತೊಳೆದು ಈ ಥರ ಬಟ್ಟೆಯೊಳಗೆ ಹಾಕ್ತೀನಿ, ಆಮೇಲೆ ಒರೆಸಿ ಕಟ್ ಮಾಡಿ ಪಲ್ಯ ಮಾಡಿದ್ರೆ ಆಯಿತು ಅಂಥೇಳಿ. ಜೊತೆಗೆ ಚಪಾತಿನೇ ಮಾಡ್ತೀನಿ ರೀ ಸದ್ಯಕ್ಕೆ. ಯಜಮಾನ್ರೇನು ಊಟಕ್ಕಿಲ್ಲ, ಆರಾಮ್ಸೆ ಮಾಡಿದ್ರೆ ಆಯಿತು ಅಂತೇಳಿ. ಮಗ ನೋಡ್ರಿ ಹಾಲಿನ ಮ್ಯಾಗಿನ ಕೇಣಿ ತಿಂದನ. ಕೈ ಒಂದು ಹಸಿ ಐತಿ, ಇದೊಂದು ಜಾರಾಕತ್ತೈತಿ ಡಬ್ಬಿ. ತಂಗೆ ಒಂದು ಮಾವಿನ ಹಣ್ಣು ಐತ್ರಿ, ಇದನ್ನು ಕೂಡ ತೊಳೆದು ಈ ಥರ ಹಣ್ಣು ಮಾಡೀನಿ. ಇದ್ರದ್ದು ಮಾವಿನ ಹಣ್ಣಿನ ಜ್ಯೂಸ್ ಮಾಡಿಬಿಡ್ತೀನಿ. ಬೆಂಡೆಕಾಯಿ ಪಲ್ಯ ಚಪಾತಿ ಮಧ್ಯಾಹ್ನ ಊಟಕ್ಕೆ ಇಷ್ಟ, ಸಿಂಪಲ್ ರೀ. ಇವಾಗ ಬೆಂಡೆಕಾಯಿ ಪಲ್ಯ ನೋಡಿರಿ, ತವಾ ಬೆಂಡೆಕಾಯಿ ಫ್ರೈ ಅಂತ ಹೇಳ್ಬೋದು. ಚಂದಾಗಿ ಹುರ್ದೀನಿ ಎಣ್ಣೆ ಒಳಗೆ ಬೆಂಡೆಕಾಯಿನ, ಚೂರು ನಡ್ಬರ್ಕ ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡೀನಿ ರೀ. ಉಪ್ಪು ಹಾಕೀನಿ, ಖಾರ ಹಾಕೀನಿ, ಸದ್ಯಕ್ಕೆ ಮಸಾಲೆ ಖಾರ. ಶೇಂಗದ ಪುಡಿ ಮಾಡ್ಕೋಬೇಕ್ರಿ, ಶೇಂಗಾ ಅದಾವು ಸದ್ಯಕ್ಕೆ. ಹಾಗೆ ಇಷ್ಟೇ ಸಿಂಪಲ್ ಬೆಂಡೆಕಾಯಿ ಫ್ರೈ ನೋಡ್ರಿ. ಶೇಂಗಾದ ಪುಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಅಂತ ಅನಿಸ್ತದೆ ರೀ, ರುಚಿನೂ ಭಾಳ ಆಗುತ್ತೆ, ನೋಡೋಕ್ಕೂ ಭಾಳ ಮಸ್ತ್ ಸ್ಪೈಸಿಯಾಗಿ ಕಾಣಿಸ್ತೈತಿ. ಸದ್ಯಕ್ಕೆ ಇಷ್ಟು ಸಾಕ್ರಿ, ಚಪಾತಿನೂ ಆಗ್ಯಾವ.
ಯಜಮಾನ್ ಇರ್ಲಿಕ್ಕೆ ಒಂಥರ ಬಣ ಬಣ ಆಗುತ್ತೆ ನೋಡ್ರಿ.
ಬೇಕು ಬೇಕು.
ಮಾವಿನ ಹಣ್ಣಿನ ಸೀಕರ್ಣಿ. ಅಲ್ಲಿ ನಿಂದ್ರ, ಅಡ್ಡ ನಿಂದ್ರ ನಿಂದ್ರ, ವಿಡಿಯೋ ಬರ್ತೈತಲ್ಲ, ಅಡ್ಡ ನಿಂದ್ರ.
ए दीदी,
ದಿನ ಹಿಂಗರಿ ಮಾಡತ್ನಾಗ ಅಡ್ಡ ಆಡ್ತಾರ, ಹೌದಿಲ್ಲಮ್ಮ?
अगं नाही ग मम्मी, मी
आंबा रस आहे ना ते?
ಒಂದೇ ಒಂದು ಮಾವಿನ ಹಣ್ಣು ಉಳ್ದೈತ್ರಿ, ಅದ್ರಲ್ಲಿಂತ ಮಾಡಿ ನೋಡ್ರಿ. ಒಂದು ಮಾವಿನ ಹಣ್ಣಿಂದು ಮಾವಿನಕಾಯಿ ಸಿಕ್ಕಣ್ಣಿ ನೋಡ್ರಿ ಫ್ರೆಂಡ್ಸ್. ಇದು ಮಸ್ತಾಗೈತಲ್ಲ ಅಪ್ಪು?
हां, जेली व्हिडिओ
ಮನೇಲಿ
चम्मच
व्हिडिओमध्ये जे व्हिडिओमध्ये जेलीवाणी वाटायलंय.
ಹ್ಞೂ
हां.
हा घेऊन आलता की बटरफ्लाय जेली.
ಹ್ಞೂ ಮೊದಲ ಎಲ್ಲರಿಗೂ ಬೆಂಡೆಕಾಯಿ ಪಲ್ಯ ಹಾಕ್ತೀನಿ
ए, मला भेंडी खाणार नाही मी.
आम्ही खातो ते.
ತಿನ್ನು ಅಪ್ಪು.
नको, भेंडी आवडते. हिला दे बघ, हिला आवडतंय.
दे, मला आवडतंय.
हिला तर रोजच आवडतंय.
<laughs> ಒಂದು ಒಂದು ಇಟ್ಟ ಕೊಡ್ತೀನಿ ಈಗ, ಸುಮ್ ಟೇಸ್ಟ್ ನೋಡು.
हम्म. नको नको, आंबाचा रस दे मला.
ನೀವ ತಿನ್ರುವ. ಮಕ್ಕಳದು ಸಣ್ಣದಲ್ರಿ ಸದ್ಯಕ್ಕೆ.
भेंडीचा रस आवडतंय म्हणदिदीला.
ಹ್ಞೂ
ए, भेंडीचं असले भेंडीचं भाजी.
मग मी काय म्हणलो, भेंडीचं भाजी म्हणलो.
ಅವ್ರಿಬ್ರು ಅದಾರ.
मम्मी मला मोठं वाटी दे.
ಹ್ಞೂ ನೀವಿಬ್ರು ಇದ್ರಾಗ ತುಂಬ್ರಿ. ಹ್ಞೂ ಸದ್ಯಕ್ಕೆ ತಾಟ್ ಹಚ್ಚಿ ನೋಡ್ರಿ.
बास अगं बास.
ಹ್ಞೂ ತಗೋ ಅಪ್ಪು, ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ನೀರಂತರೂ ಈಗ ಎಷ್ಟು ಕುಡಿದ್ರೂ ಸಾಕಾಗವಲ್ತ್ರಿ, ಇನ್ನ ಕುಡಿತಾನೆ ಇರ್ಬೇಕಂತ ಅನಿಸ್ತೈತಿ. ಅರ್ವ್ಯಾಗ ನೀರು ನೋಡ್ರಿ ತಣ್ಣಗಾಗ್ಯಾವ, ಜುನು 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 ಅನ್ನಂಗೆ ನೀರಾಗ್ಯಾವು. ಅರ್ವಿ ಇರಲಕ್ರಿ, ಅರ್ವಿ ಮ್ಯಾಗಿನ ಮುಚ್ಚಿ ಇದು ತಾಡ್ ಸುಮ್ಮನೆ ಹೆಂಗೆ ಹಾ ಜುನು ಜುನು ಆಗೈತೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್. ಎಲ್ಲಾರು ಮಸ್ತ್ ಊಟ ಆಗೈತಿ. ಊಟ ಊಟನ ಒಂಚೂರು ನಿದ್ದೆ ಮಾಡಿದ ನಂಗೆ ಸೊಗಸು ಹ್ಞೂ ಬೇಷ್ ಅಂತ ಅನಿಸ್ತೈತಿ. ಇವ್ರ ಗಲಾಟೆ ಎಬ್ಬಿಸ್ಬಿಡ್ತಾರ. ಇವ್ರು ಬಂದಾಗಿಂದ ಟೈಮ್ ಸಿರಿ ನಿದ್ದೆ ನಂದೆಲ್ಲ ಅಡ್ಜಸ್ಟ್ಮೆಂಟ್ ತಪ್ಪೇ ಬಿಟ್ಟೈತ್ರಿ. ಈಗ ಅವ್ರ ಟೈಮಿಗೆ ನಾ ಅಡ್ಜಸ್ಟ್ ಆಗೋ ಟೈಮ್ ಆಗ್ಬಿಟ್ಟೈತಿ. ಈಗ ಸಾಲ ಚಲೋ ಆಗುತ್ತಾನೆ ಇದ ನೋಡ್ರಿ, ಟೈಮ್ ಟೇಬಲ್ ಒಂದಕ್ಕೊಂದು ಇರೋದನ್ನೇ ಇಲ್ಲ. ಸದ್ಯಕ್ಕೆ ಸ್ವಲ್ಪ ನೀರು ಕುಡಿದು ಮುಂದಿನ ಕೆಲಸ ನೋಡಮ್ಮ ಏನೈತಂತೇಳಿ. ಇವ್ರಿಗಂತ್ರ ಈ ಸದ್ಯಕ್ಕೆ ಗ್ಯಾಲರಿ ಒಳಗನೆ ಕುಂತ್ರ ಮನಸ್ಸು ಬರ್ತೈತಿ ನೋಡ್ರಿ ಮಕ್ಕಳಿಗಂತ್ರೂ. ಹೌದಿಲ್ಲ ಅಮ್ಮವ್ವ?
हम्म.
ಹ್ಞೂ. ಯವ್ವ ಸಿದ್ದರಾಮ.
ಫ್ರೆಂಡ್ಸ, ಇವಾಗ ನೋಡ್ರಿ ಇಷ್ಟು ಜೋಳ ಹೋತ ನೋಡ್ರಿ. ಆ ಮನೆಗಿದ್ದ ಒಂದು ಮೂ ಒಂದು ಮೂರು ವರ್ಷನೇ ಆಯ್ತು ಅಂತ ಹೇಳ್ಬೋದು ನೋಡ್ರಿ. ಸೊ ಫೆಬ್ರವರಿಗೆ ಒಂದು ಮೂರು ವರ್ಷ ಆಗೋಯ್ತು. ಅಲ್ಲಿದ್ದಾಗ ಜೋಳ ತೊಗೊಂಬಂದಿದ್ರು ಯಜಮಾನ್ರು ಒಂದು ಐವತ್ತು ಕಿಲೋ. ಒಂದು ಎರಡು ಮೂರು ಸರಿ ಬಿಸಿಲಾಗ ಒಣಗಿಸಿ ಒಣಗಿಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡಿನೇ ನಾನು ಇಟ್ಟಿದ್ದೆ. ಸೊ ಈಗ ಮತ್ತೊಂದು ಸರಿ ನೋಡ್ತೀನಿ ರೀ. ಮತ್ತೊಂದು ಸರಿ ನೋಡಿ ಇಸ್ಕೊಂಬರ್ಬೇಕ್ರಿ. ಜೋಳ ತೋಡಕ್ಕೆ ಇಟ್ಟು ಇಟ್ಟಿದ್ನೇ ಇದ್ರೊಳಗೆ ಕೂತೈತಿ ನೋಡ್ರಿ. ಇಷ್ಟದ ಜೋಳ ಇನ್ನೊಂದು ಸರಿ ಕಣ್ಣು ಆರಿಸಿ ರೆಡಿ ಮಾಡಿ ಇಡ್ತೀನಿ. ಯಜಮಾನ್ರು ಬಿಸ್ಕೊಂಬರ್ತೀನಿ ಅಂತ ಹೇಳ್ಯಾರ. ಗೋಧಿನ ಆಗ್ಯಾವ್ರಿ, ಗೋಧಿ ತೊಗೊಂಡ್ ಬಂದಾರ ಒಂದು ಹತ್ತು ಕಿಲೋ, ಮತ್ತು ಜೋಳನ ತೊಗೊಂಡ್ ಬಂದಾರ. ಅಲ್ಲಿದ್ದಾಗ ಬಿಸಿಲು ಹಾಕ್ ಅಲ್ಲೇ ಬಾಕಲು ಹೊಸ್ಲಿ ದಾಟನೇ ಬಿಸಿಲು ಬರ್ತಿತ್ತು, ಒಣಾಗ್ತಿದ್ದೆ. ಇಲ್ಲಿ ಏನೈತ್ರಿ, ಮಳ್ಗೆ ಮ್ಯಾಗ ಹೋಗ್ಬೇಕು. ಈಗ ಎಲ್ರಾಗಂತೂ ಬಿಸಿಲು ಬರಂಗಿಲ್ಲ, ಇದ್ರೂ ಉಪಯೋಗ ಇಲ್ಲ. ಇಷ್ಟೇ ಕುಂದ್ರಕ್ ನಿಂದ್ರಕ್ ಒಂದ್ ಸ್ವಲ್ಪ ಚಲೋ ನೋಡ್ರಿ. ಅದಕ್ಕೆ ಮತ್ತು ಮಳ್ಗಿ ಮ್ಯಾಗ ಆರು ಅಂತಸ್ ಹೋಗೋದು, ಮತ್ತು ಲಿಫ್ಟಿನಾಗ ಹೋಗಿ ಒಂದು ಅಂತಸ್ ನಡ್ಕೋತ ಹೋಗ್ಬೇಕ್ರಿ. ಪೆಂಟ್ರೋನಿಗೆ ಅದಾವ ಮ್ಯಾಗ ಲಿಫ್ಟ್, ಮ್ಯಾಳ್ಗಿ ಮ್ಯಾಗ ಲಿಫ್ಟ್ ಇಲ್ರಿ. ಸಿಕ್ಸ್ ಫ್ಲೋರಿಗೆ ಹೋಗಿ ಮತ್ತು ಆ ಕಡೆ ಒಂದು ಎರಡು ಪೆಂಟ್ರೋನಿಗೆ ನಡ್ಕೋತ ಹೋಗಿ ಹಾಕಿ ಬರಬೇಕು. ಮತ್ತು ಅವು ಕಬೂತರ ಪಕ್ಷಿಗಳು ಅದು ಕಾಯಬೇಕು, ಎಲ್ಲ ಹೊಲಸು ಮಾಡ್ತಾವ್ರಿ. ಅದಕ್ಕಂತೇಳಿ ಎಷ್ಟು ಬೇಕಲ್ಲ ಅಷ್ಟ ತೊಗೊಂಬಂದು ತಿನ್ನೋದು ಬೇಸ್ಟ್ ನೋಡ್ರಿ ಫ್ರೆಂಡ್ಸ್. ಸಿಟಿ ಊರಾಗ ತಂದು ಇಡ್ತೀನಿ ಅಂತಂದ್ರೆ ಹೆಂಗಂದ್ರೆ ಅದಕ್ಕೆಲ್ಲ ಮೇಂಟೈನ್ ಮಾಡೋದು ಭಾಳ ಕಷ್ಟ ರೀ. ಅದು ಒಮ್ಮೆ ಒಂದು ಸರಿ ಹುಳ ಬಿಟ್ಟು ಅಂದ್ರೆ ಆತು ನೋಡ್ರಿ, ಮೇಂಟೈನ್ ಮಾಡೋದು ಆಗಂಗಿಲ್ಲ. ಮತ್ತು ನಮಗೂ ಜಾಸ್ತಿ ಕಪ್ಸಂಗಿಲ್ಲ. ಎಷ್ಟು ಬೇಕು ರೊಕ್ಕ ಕೊಟ್ಟು ತಂದು ಮನ್ಯಾಗ ಇಟ್ಟು ಅವನ್ನೆಲ್ಲ ಮೇಂಟೈನ್ ಮಾಡೋಕೆ ಆಗಲಾರ್ದ ಇಂಥ ಮನೆದೊಳಗೆ ಹುಳಗಳು ಅದು ಮಾಡಿದ್ವು ಅಂದ್ರೆ ಭಾಳ ಹೈರಾಣ ಆಗತ್ತೆ ರೀ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಂದು ಅಷ್ಟು ಪೂರ್ತಿ ಅಷ್ಟೇ ಯೂಸ್ ಮಾಡಿದ್ರೆ ಬೆಟರ. ಇದು ಜೋಳದೆಲ್ಲ ಇದು ಮಾಡ್ಕೋತ ಕುಂಡಿರ್ತೀನಿ. ಸೊ ಕಿಚನ್ದೆಲ್ಲ ಸಾಫ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ನೋಡೋಣ ಆದ್ರೆ ಮಾಡ್ತೀನಂತ ಅನ್ಕೊಂಡಿದ್ದೆ. ಈಗ ಸಂತರು ಆಗಿಲ್ಲ ಫ್ರೆಂಡ್ಸ. ಸ್ವಲ್ಪ ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋ ಅದಾವು, ಹಾಗಾಗಿ ಅಷ್ಟು ಎಡಿಟಿಂಗ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಸ್ವಲ್ಪ ಕಾಮಿಡಿ ಶಾರ್ಟ್ಸಿಂದ ಏನಾರ ಸ್ವಲ್ಪ ಐಡಿಯಾ ಮಾಡಬೇಕು. ಹಾಗಾಗಿ ಆ ಕಡೆ ಸ್ವಲ್ಪ ಹೆಚ್ಚು ಲಕ್ಷ್ಯ ಹಾಕಕತ್ತೀನಿ. ಮನೆ ಕೆಲಸ ಆರಾಮ್ಸೆ ಮನ್ಸು ಬಂದ್ರೆ ಒಂದು ಗಳಿಗೆ ಮಾಡಿಬಿಡ್ತೀನಿ, ಬೇಸರ ಮಾಡೋಕೆ ಹೋದ್ರೆ ಸಾಗೋದೇ ಇಲ್ಲ. ಇಷ್ಟೊತ್ತ ಈ ದಿನದ ಬ್ಲಾಗನ್ನ ನಿಮ್ಗೆ ಎಂಡ್ ಮಾಡ್ತೀನಿ. ಮತ್ತೆ ಇದೇ ಥರದ ಇನ್ನೊಂದು ಹೊಸ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.